ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಆರೋಗ್ಯ ಸರಿ ಇಲ್ಲದ ಕಾರಣ ವಾಯ್ಸು ಸ್ವಲ್ಪ ಬದಲಾಗಿದೆ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗೆಳೆಯರೆ, ಯತ್ನಾಳ್ಗೆ ಕೊಟ್ಟಿದ್ದ ಎಪ್ಪತ್ತೆರಡು ಗಂಟೆ ಮುಕ್ತಾಯ ಆಗಿದೆ. ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ರು. ಹೀಗಾಗಿ ಅವರ ಮುಂದಿನ ನಡೆ, ಕೇಂದ್ರ ಶಿಸ್ತು ಸಮಿತಿ ಸಭೆಯ ನಡೆ ಎರಡೂ ಕೂಡ ಕುತೂಹಲವನ್ನು ಹುಟ್ಟುಹಾಕಿದೆ. ರಾಜ್ಯ ರಾಜಕೀಯದ ಗಮನ ಈಗ bjp ಯ ಮೇಲಿದೆ. ಯಾಕಂದ್ರೆ ಯತ್ನಾಳ್ ಪರ ಇಲ್ಲ ಅಂದ್ರೆ ವಿರುದ್ಧವಾಗಿ ತೀರ್ಮಾನ ತೆಗೆದುಕೊಳ್ಳೋದು ಅಂದ್ರೆ ಸುಮ್ಮನೆ ಅಲ್ಲ. ಇದು ರಾಜ್ಯ ರಾಜಕೀಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆದರೆ ಯತ್ನಾಳ್ ಉಚ್ಚಾಟನೆಗಿಂತ ರಾಜ್ಯಾಧ್ಯಕ್ಷರ ವಿಚಾರವೇ ಬಹಳಷ್ಟು ದೊಡ್ಡ ಕಗ್ಗಂಟಾಗಿದೆ. ಇಲ್ಲಿ bjp high command ಪರಿಸ್ಥಿತಿ ಹೇಗಿದೆ ಅಂದ್ರೆ vijayendra ಅವರನ್ನ ಬಿಡೋ ಹಾಗಿಲ್ಲ, ಇನ್ನೊಂದು ಕಡೆ ಯತ್ನಾಳ್ ಅವರನ್ನ ಸಮಾಧಾನ ಮಾಡಬೇಕು, ಇಲ್ಲ ಅಂದ್ರೆ ಪಕ್ಷಕ್ಕೆ ನಷ್ಟ ಆಗೋದು ಗ್ಯಾರಂಟಿ. ಮತ್ತೊಂದು ಕಡೆ ಯಡಿಯೂರಪ್ಪ ಕುಟುಂಬವನ್ನ ಎದುರು ಹಾಕಿಕೊಳ್ಳೋ ಧೈರ್ಯವನ್ನ ಹೈಕಮಾಂಡ್ ಮಾಡಲ್ಲ. ಹೀಗಾಗಿ ಹೈಕಮಾಂಡ್ಗೆ ಬಿಸಿ ತುಪ್ಪ ಆಗಿದೆ. ಇದೆಲ್ಲದರ ಜೊತೆ ಯತ್ನಾಳ್ಗೆ ಕಹಿ ಸುದ್ದಿ ಬಂದಿದೆ. ಹಾಗಾದ್ರೆ ಯತ್ನಾಳ್ ಉಚ್ಚಾಟನೆ ಆಗತ್ತಾ? ರಾಜ್ಯಾಧ್ಯಕ್ಷರ ಚುನಾವಣೆ ಕತೆ ಏನು? ಹೈಕಮಾಂಡ್ನ ಮುಂದಿನ ನಡೆ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, bjp ಯ ಶಿಸ್ತು ಸಮಿತಿ ಕೊಟ್ಟಿದ್ದ ನೋಟಿಸ್ಗೆ ಯತ್ನಾಳ್ ಮತ್ತೊಮ್ಮೆ ಸೆಡ್ಡು ಹೊಡೆದಿದ್ದಾರೆ. ಈಗ ಬಹಳಷ್ಟು ಪ್ರಶ್ನೆಗಳು ಎದ್ದಿವೆ. ಮೊದಲನೆಯದ್ದು, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತಾರಾ ಅನ್ನೋದು. ಇದು ಆಗೋ ಕೆಲಸ ಅಂತೂ ಅಲ್ಲ. ಈ ನೋಟಿಸ್, ಉಚ್ಚಾಟನೆ ಇವೆಲ್ಲ ಯತ್ನಾಳ್ ಬೇರೆ ಪಕ್ಷಕ್ಕೆ ಹೋಗಲ್ಲ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡಬಹುದು ಅಷ್ಟೇ. ಆದರೆ ಅವರನ್ನ ಉಚ್ಚಾಟನೆ ಮಾಡಿದರೆ bjp ಆತ್ಮಹತ್ಯೆ ಇದ್ದ ಹಾಗೆ. ಯಾಕಂದ್ರೆ ಯತ್ನಾಳ್ ಉತ್ತರ karnataka ದ ಪ್ರಭಾವಿ ನಾಯಕ, ದೊಡ್ಡದಾದ ಅಭಿಮಾನಿ ಬಳಗ ಹೊಂದಿದ್ದಾರೆ, ರಾಜಕೀಯವಾಗಿ ಬಹಳಷ್ಟು ದೊಡ್ಡ ಶಕ್ತಿ. ಈಗಿನ ಸಮಯದಲ್ಲಿ ತಮ್ಮ ಮಾತಿಗೆ ಕಡಿವಾಣ ಹಾಕಿ ಬಲವನ್ನು ಪ್ರದರ್ಶನ ಮಾಡೋಕೆ ಹೋದರೆ, ಪಕ್ಷದಲ್ಲಿ ಗಟ್ಟಿಯಾಗಿ ನಿಂತು ತಮ್ಮ ಶಕ್ತಿ ಪ್ರದರ್ಶನ ಮಾಡಿದರೆ ಅವರಿಗೆ ಸಿಗಬೇಕಾದ ಸ್ಥಾನಮಾನ ಅದೇ ಹುಡುಕಿಕೊಂಡು ಬರುತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ರಾಜ್ಯ bjp ಯಲ್ಲಿ ತಾಕತ್ತು ಇರೋ bjp ಯ ನಾಯಕ ಅಂಥವರನ್ನ ಪಕ್ಷದಿಂದ ಹೊರಕ್ಕೆ ಹಾಕೋದು ಅಂದ್ರೆ ಮುಂದೆ ಯಾವ ರೀತಿ ಇರುತ್ತೆ ಯೋಚನೆ ಮಾಡಿ. ಕೇವಲ ಅಸಮಾಧಾನ ಇದೆ ಅನ್ನೋ ಕಾರಣ ಇಟ್ಕೊಂಡು ಉಚ್ಚಾಟನೆ ಮಾಡೋದು ಅಂದ್ರೆ ಇನ್ನುಳಿದ ಬಂಡಾಯ ನಾಯಕರ ಕತೆ ಏನು ಅನ್ನೋದು ಮುಂದೆ ಬಂದೇ ಬರುತ್ತೆ. ಎಸ್ ಟಿ ಸೋಮಶೇಖರ್ ಇರಬಹುದು, ಶಿವರಾಮ್ ಹೆಬ್ಬಾರ್ ಇರಬಹುದು, ಇವರೆಲ್ಲ bjp ಯಲ್ಲಿ ಇದ್ರೂ ಕೂಡ ಕಾಂಗ್ರೆಸ್ ಜೊತೆ ಕಾಣಿಸಿಕೊಳ್ತಾನೆ ಇರ್ತಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಳ್ತಾರೆ. ಇವರೆಲ್ಲರ ವಿಷಯದಲ್ಲಿ ಸುಮ್ಮನೆ ಇರೋ ಹೈಕಮಾಂಡ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋಕೆ ಹೇಗೆ ಸಾಧ್ಯ? ತುಂಬಾ ಗಂಭೀರವಾದ ವಿಚಾರದಲ್ಲಿ ಪಕ್ಷ ಉಚ್ಚಾಟನೆ ಮಾಡುತ್ತೆ. ಯತ್ನಾಳ್ ಅವರಿಗೆ ಈಗಾಗಲೇ ಮೂರು ಬಾರಿ ಶೋಕಾಸ್ ನೋಟಿಸ್ ಬಂದಿದೆ. ಶಿಸ್ತನ್ನು ಉಲ್ಲಂಘಿಸಿದ್ದಾರೆ ಅನ್ನೋದು ನಿಜ. ಅದು ರಾಜಕೀಯವಾಗಿ ಹೇಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ನೋಡಬೇಕು, ಚುನಾವಣಾ ದೃಷ್ಟಿಯಿಂದ ನೋಡಬೇಕು. ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪ ಅವರು ಬಂಡಾಯ ಎದ್ದು ಹೊರಗೆ ಹೋಗಿ ಚುನಾವಣೆಯನ್ನ ಎದುರಿಸಿದ್ರು. ಇದರಿಂದ ಅವರನ್ನ ಪಕ್ಷದಿಂದ ಹೊರಗೆ ಇಟ್ಟರು. ಯತ್ನಾಳ್ ಅವರದ್ದು ಗಂಭೀರ ವಿಚಾರ ಅಲ್ಲ. ಹಾಗಾಗಿ ಅವರನ್ನ ಅಧಿಕೃತವಾಗಿ ಪಕ್ಷದಿಂದ ಹೊರಗೆ ಇಡೋದು ಸಾಧ್ಯವೇ ಇಲ್ಲ. ಇನ್ನೂ ಒಂದು ಕಾರಣ ಅಂದ್ರೆ ಈಗ bjp ಪಕ್ಷ ಅಧಿಕಾರದಲ್ಲಿ ಇಲ್ಲ. ಚುನಾವಣೆ ಇನ್ನೂ ಮೂರು ವರ್ಷ ಇದೆ. ಈಗ ಯತ್ನಾಳ್ ಏನೇ ಮಾಡಿದ್ರೂ ಪಕ್ಷಕ್ಕೆ ಅದು ಡ್ಯಾಮೇಜ್ ಮಾಡಲ್ಲ. ಒಟ್ಟಿನಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಸದ್ಯಕ್ಕೆ ಇಲ್ಲ.
ಆದರೆ ಮುಂದಿನ ದಿನಗಳಲ್ಲಿ ಕಹಿ ಸುದ್ದಿ ಇದ್ದೇ ಇರುತ್ತೆ. ಆ ವಿಚಾರ ಏನು ಅನ್ನೋದಕ್ಕೂ ಮೊದಲು ಯತ್ನಾಳ್ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರ್ತಾರಾ ಅಂದ್ರೆ ಖಂಡಿತ ತರಲ್ಲ. ಪಕ್ಷದ ಒಳಗೆ ಎಷ್ಟಾದರೂ ಮಾತಾಡಬಹುದು, ಆದರೆ ಯತ್ನಾಳ್ಗೆ ಪಕ್ಷದ ಒಳಗೆ ಹೊರಗೆ ಅನ್ನೋದು ಗೊತ್ತೇ ಇಲ್ಲ. ಯಾಕಂದ್ರೆ ಅವರು ಪಕ್ಷದ ಆಂತರಿಕ ವಿಚಾರಗಳನ್ನ ಬೀದಿಗೆ ತಂದಿದ್ದಾರೆ. ಇವರಿಗೇನಾದರೂ ಪಟ್ಟ ಕಟ್ಟಿದ್ರೆ ಪಕ್ಷಕ್ಕೆ ಎಲ್ಲಿ ಚಟ್ಟ ಕಟ್ಟಬೇಕಾಗುತ್ತೋ ಅಂತ ಈಗಾಗಲೇ ಹೈಕಮಾಂಡ್ಗೆ ಅನ್ನಿಸಿರುತ್ತೆ. ಬಹಳಷ್ಟು ಕಠಿಣವಾಗಿ ನಡೆದುಕೊಳ್ಳೋದು ಯತ್ನಾಳ್ ಅವರ ಸ್ವಭಾವ. ನೇರವಾದ ಮಾತುಗಳು ಅವರದ್ದು. ಪಕ್ಷದಲ್ಲಿ ಎಲ್ಲರೂ ಅವರನ್ನ ಪೂರ್ತಿಯಾಗಿ ಒಪ್ಪೋದಿಲ್ಲ. vijayendra ಅವರು ಅಧ್ಯಕ್ಷರಾಗೋಕೆ ಮೊದಲು ಯತ್ನಾಳ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡೋಕೆ ಹೈಕಮಾಂಡ್ ಚಿಂತನೆ ಮಾಡಿತ್ತು. ಆಗ ಯತ್ನಾಳ್ ಸುಮ್ಮನೆ ಇದ್ದಿದ್ರೆ ಈಗ ವಿರೋಧ ಪಕ್ಷದ ನಾಯಕರಾಗಿ ಇರ್ತಾ ಇದ್ರು. ಅವರ ಮಾತು ಅವರಿಗೆ ಮುಳ್ಳಾಗಿದೆ. ಆದರೂ ಹೈಕಮಾಂಡ್ ಇವರ ವಿರುದ್ಧ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋಕೆ ಆಗ್ತಾನೇ ಇಲ್ಲ. ಇನ್ನು ಯತ್ನಾಳ್ ಈ ಶೋಕಾಸ್ ನೋಟಿಸ್ಗೆ ಯಾವ ಉತ್ತರವನ್ನು ಕೊಡ್ತಾ ಇಲ್ಲ. ನಾನು ಈ ನೋಟಿಸ್ಗೆ ತಲೆ ಕೆಡಿಸಿಕೊಳ್ಳಲ್ಲ, ನೋಟಿಸ್ ಬಂದಿಲ್ಲ, ಬಂದರೂ ಅದಕ್ಕೆ ಉತ್ತರ ಕೊಡಬೇಕಾಗಿಲ್ಲ ಅನ್ನೋ ರೀತಿ ಸೆಡ್ಡು ಹೊಡೆದಿದ್ದಾರೆ. ಈಗ bjp high command ಇನ್ನೊಂದು ನೋಟಿಸ್ ಕೊಡಬಹುದು. ಇದರ ಜೊತೆ ರಾಜ್ಯಾಧ್ಯಕ್ಷ ಸ್ಥಾನ ನಿರ್ಧಾರ ಆದರೂ ಜಗಳ ಅಂತೂ ನಿಲ್ಲೋದಿಲ್ಲ. ಯತ್ನಾಳ್ ಅವರಿಗೆ ಮುಂದೆ ಬರೋ ಕಹಿ ಸುದ್ದಿ ಅಂದ್ರೆ ಯತ್ನಾಳ್ ಅವರನ್ನ ಪಕ್ಷದಿಂದ ಹೊರಗೆ ಇಡೋದು ಆಗದೆ ಇರೋ ಕೆಲಸ. ಅವರನ್ನ ಪಕ್ಷದಲ್ಲೇ ಇಟ್ಕೊಂಡು ಸಮಾಧಾನ ಮಾಡಬೇಕು. ಆದರೆ ನಾಯಕತ್ವದ ವಿಚಾರದಲ್ಲಿ ಇನ್ನಷ್ಟು ನಿರ್ಲಕ್ಷಿಸೋ ಸಾಧ್ಯತೆ ಅಂತೂ ಇದ್ದೇ ಇರುತ್ತೆ. ಅವರ ನಡೆಗಳೇ ಮುಂದಿನ ದಿನಗಳಲ್ಲಿ ಮುಳ್ಳಾಗತ್ತೆ ಗೆಳೆಯರೆ. ಇನ್ನೊಂದು ವಿಚಾರ ಅಂದ್ರೆ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಯುತ್ತಾ ಅಂತ. ಈ ವಿಷಯ ಕೇವಲ ರಾಜ್ಯದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆ ಅಷ್ಟೇ. ಹೈಕಮಾಂಡ್ನಲ್ಲಿ ಇಂತಹ ಚರ್ಚೆಗಳು ನಡೀತಾನೇ ಇಲ್ಲ. ಪಕ್ಷದ ಒಳಗೆ ರಾಜ್ಯಾಧ್ಯಕ್ಷರ ಚುನಾವಣೆ ಅಂತ ಬಂದ್ರೆ ಸಾಮಾನ್ಯವಾಗಿ ಪೈಪೋಟಿ ಇರುತ್ತೆ. ಆಗ ಬಣಗಳು ಸೃಷ್ಟಿಯಾಗುತ್ತವೆ. ಇದು ಪಕ್ಷವನ್ನು ಒಡೆದು ಹಾಕಿದ ರೀತಿ ಆಗುತ್ತೆ. ಹಾಗಾಗಿ ಅಂತಹ ದಡ್ಡತನದ ಕೆಲಸವನ್ನ ಹೈಕಮಾಂಡ್ ಮಾಡಲ್ಲ. ಆ ರೀತಿ ಮಾಡಿದ್ರೆ ಈಗ ಇರೋ ಪರಿಸ್ಥಿತಿ ಇನ್ನೂ ಕೆಟ್ಟು ಹೋಗುತ್ತೆ. ಹಾಗಾಗಿ ಈ ರಾಜ್ಯಾಧ್ಯಕ್ಷ ಚುನಾವಣೆ ಅನ್ನೋದು ಸದ್ಯಕ್ಕೆ ಆಗದ ಕೆಲಸ. ಈಗ ಉಳಿದಿರೋದು ಒಂದೇ ಒಂದು ದಾರಿ, ಅದೇನಂದ್ರೆ ಜಾತಿ ಸಮೀಕರಣ. ಹೇಗಾದ್ರೂ ಮಾಡಿ ಯತ್ನಾಳ್ ಮತ್ತೆ ಟೀಮನ್ನ ಸಮಾಧಾನ ಮಾಡಬೇಕು. ಬಹುತೇಕ ಎಲ್ಲರೂ ಒಪ್ಪಿಕೊಳ್ಳೋ ಲಿಂಗಾಯತ ಸಮುದಾಯದ ನಾಯಕನಿಗೆ ಅಧ್ಯಕ್ಷ ಪಟ್ಟವನ್ನ ಕೊಡೋ ಸಾಧ್ಯತೆ ಅಂತೂ ಇರುತ್ತೆ. ಇತ್ತೀಚೆಗೆ ನಡೆದ ಬಿಜೆಪಿಯ ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಗೊಂದಲಗಳಿವೆ, ಚುನಾವಣೆಗೆ ಅನುಗುಣವಾಗಿ ನಡೆದಿವೆ ಅಂತ vijayendra ಹೇಳ್ತಾ ಇರ್ಬೋದು, ಅದರಲ್ಲಿ ನನ್ನದೇನು ಕೈವಾಡ ಇಲ್ಲ ಅಂತ. ಆದ್ರೆ ಆಯ್ಕೆ ಆಗಿರೋ ಬಹುತೇಕ ಎಲ್ಲರೂ vijayendra ಪರವಾಗಿ ಇರೋರೇ ಅನ್ನೋದು ಕಾಣಿಸ್ತಾನೇ ಇದೆ. ಮುಖ್ಯವಾಗಿ ಇದೇ ಯತ್ನಾಳ್ ಬಣದ ಆಕ್ರೋಶಕ್ಕೆ ಕಾರಣ. ಇದರ ಜೊತೆಗೆ vijayendra ಅವರ ರಾಜಕೀಯ ತಂತ್ರಕ್ಕೆ ಹೈಕಮಾಂಡ್ ಸಮ್ಮತಿಯನ್ನು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ಹೆಚ್ಚಿನ ಬೆಂಬಲ vijayendra ಅವರಿಗೆ ಇದೆ. ನಾಲ್ಕು ಗೋಡೆಗಳ ಮಧ್ಯೆ ಇತ್ಯರ್ಥ ಆಗಬೇಕಾಗಿದ್ದ ವಿಚಾರವನ್ನ ಯತ್ನಾಳ್ ಬೀದಿಗೆ ತಂದು ರಂಪಾಟ ಮಾಡಿದ್ದಾರೆ. ಪಕ್ಷದ ಎಲ್ಲ ನಾಯಕರ ವಿರುದ್ಧ ಬಹಿರಂಗವಾಗಿ ಮಾತಾಡ್ತಾರೆ. ಅವರ ಕೆಲವೊಂದು ಮಾತುಗಳು ಕೇವಲ ಯಡಿಯೂರಪ್ಪ ಅವರಿಗೆ ಸೀಮಿತ ಆಗಿಲ್ಲ. ಈ ಮೊದಲು ರಾಜ್ಯದ ಉಸ್ತುವಾರಿಯಾಗಿದ್ದ ಅರುಣ್ ಸಿಂಗ್, ಈಗಿನ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರ ವಿರುದ್ಧ ಕೂಡ ಟೀಕೆಗಳನ್ನು ಮಾಡಿದ್ದಾರೆ. ಹಾಗೆ ನೋಡೋಕೆ ಹೋದ್ರೆ ಅವರ ಟೀಕೆಗೆ ಗುರಿಯಾಗದೇ ಇರೋ ನಾಯಕರೇ ಕಾಣಿಸಲ್ಲ. ಇದು ಬಿಜೆಪಿಯ ಮುಖಂಡರಲ್ಲಿ, ಶಾಸಕರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದಕ್ಕಿಂತ ಮುಖ್ಯವಾದ ವಿಚಾರ ಅಂದ್ರೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಸುಧಾಕರ್, ಶಾಸಕ ಹರೀಶ್, ಸೇರಿ ಯಾರೆಲ್ಲ yatnal ಬಣದಲ್ಲಿದ್ದಾರೋ ಅವರಲ್ಲಿ ಪ್ರಮುಖರು ಯಾರು ಮೂಲ ಬಿಜೆಪಿಗರಲ್ಲ ಅಥವಾ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದವರಲ್ಲ. ಅಧ್ಯಕ್ಷರ ಆಯ್ಕೆಯಲ್ಲಿ ಇದು ಪ್ರಮುಖವಾದ ವಿಷಯ ಆಗತ್ತೆ. ಇನ್ನು ಈ ಅಧ್ಯಕ್ಷ ಪದವಿಯ ಮೇಲೆ ct ravi, ashwath narayan ಸೇರಿ ಕೆಲವರು ಕಣ್ಣಿಟ್ಟಿದ್ದಾರೆ. ಆದರೆ ಜಾತಿ ಸಮೀಕರಣವೇ ಅಧ್ಯಕ್ಷರ ಆಯ್ಕೆಯಲ್ಲಿ ಪ್ರಮುಖವಾದ ಪಾತ್ರ ವಹಿಸೋದು. ಈಗಾಗಲೇ ಒಕ್ಕಲಿಗ ಸಮುದಾಯದಿಂದ ಆರ್ ಅಶೋಕ್ ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ct ravi, ashwath narayan ಇದೇ ಸಮುದಾಯದವರಾಗಿರೋದ್ರಿಂದ ಮತ್ತೆ ಅವರಿಗೆ ಪ್ರಾತಿನಿಧ್ಯವನ್ನು ಕೊಡೋದಿಲ್ಲ. ಒಂದು ವೇಳೆ ಈ ಇಬ್ಬರಲ್ಲಿ ಯಾರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಅಶೋಕ್ ವಿಪಕ್ಷ ನಾಯಕನ ಹುದ್ದೆಯನ್ನು ಕಳ್ಕೊಳ್ಬೇಕಾಗತ್ತೆ. ಅಶೋಕ್ ಅವರು ವಿರೋಧ ಪಕ್ಷದ ನಾಯಕ ಆದ್ಮೇಲೆ ಸರ್ಕಾರದ ವಿರುದ್ಧ ಪರಿಣಾಮಕಾರಿಯಾಗಿ ಪ್ರತಿಭಟನೆಯನ್ನ ಮಾಡಿಲ್ಲ. ಇನ್ನು ಏನಾದರೂ ಕಿತ್ತಾಕಿದ್ದಾರಾ ಅಂದ್ರೆ ಅದೂ ಇಲ್ಲ. ಇದು ತೃಪ್ತಿ ಇಲ್ಲದ ವಿಷಯ. ಹಾಗಂತ bjp high command ಬದಲಾವಣೆ ಮಾಡೋ ಯೋಚನೆಯನ್ನ ಸದ್ಯಕ್ಕೆ ಮಾಡಿಲ್ಲ. ಇನ್ನೊಂದು ಮುಖ್ಯ ವಿಚಾರ ಅಂದ್ರೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಾಯಕತ್ವ ಇರೋದು ಒಕ್ಕಲಿಗರ ಕೈಯಲ್ಲೇ. ಹೀಗಾಗಿ ಮತ್ತೆ ಅದೇ ಸಮುದಾಯಕ್ಕೆ ಸೇರಿದವರನ್ನ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸೋದಿಲ್ಲ. ಇನ್ನು ಪರಿಶಿಷ್ಟ ಜಾತಿಗೆ ಜಾಗ ಕೊಡೋಕೆ ಈಗಾಗಲೇ ಛಲವಾದಿ ನಾರಾಯಣಸ್ವಾಮಿ ಅವರು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನಾವು ಯಾವುದೇ ರೀತಿ ನೋಡಿದ್ರೂ bjp ಪ್ರಬಲ ಲಿಂಗಾಯತರ ವಿರೋಧವನ್ನ ಕಟ್ಟಿಕೊಳ್ಳಲ್ಲ. ರಾಜ್ಯಾಧ್ಯಕ್ಷರ ಸ್ಥಾನ ಲಿಂಗಾಯತ ಸಮುದಾಯಕ್ಕೆ ಬರುತ್ತೆ. ಬಹುತೇಕವಾಗಿ ಮತ್ತೆ ಯಡಿಯೂರಪ್ಪ ಅವರೇ ಮೇಲುಗೈ ಸಾಧಿಸುವ ಸಾಧ್ಯತೆಗಳೇ ಜಾಸ್ತಿ ಇವೆ. ಹಾಗಾದ್ರೆ ಹೈಕಮಾಂಡ್ ಏನು ಮಾಡುತ್ತೆ? ಇದಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಒಂದು ಸೂತ್ರವನ್ನು ರೆಡಿ ಮಾಡಿದ್ದಾರೆ. ಅದೇನಂದ್ರೆ vijayendra ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸೋದು, ಇನ್ನುಳಿದ ಪಕ್ಷದ ಕಾರ್ಯದರ್ಶಿ ಸೇರಿದಂತೆ ಪ್ರಮುಖ ಪದಾಧಿಕಾರಿಗಳನ್ನ ತಟಸ್ಥ ಬಣದಿಂದ ತರೋದು, ಅದರಲ್ಲೂ ತಟಸ್ಥ ಬಣದಲ್ಲಿ ಯಾರು ಅತಿ ಹೆಚ್ಚಿನ ಪಕ್ಷದ ನಿಷ್ಠೆಯಲ್ಲಿದ್ದಾರೋ, ಸಂಘದ ನಿಷ್ಠೆಯಿಂದ ಇದ್ದಾರೋ ಅವರನ್ನ ಪರಿಗಣಿಸೋದು. ಅದೇ ರೀತಿ ಕೋರ್ ಕಮಿಟಿಯಲ್ಲಿ ಬಂಡಾಯ ಎದ್ದಿರೋರಲ್ಲಿ ಇಬ್ಬರಿಗೆ ಅವಕಾಶವನ್ನು ಕೊಡೋದು, ಇನ್ನು yatnal ಅವರಿಗೆ ಪಕ್ಷದ ರಾಷ್ಟ್ರೀಯ ಸಮಿತಿಯಲ್ಲಿ ಕಾರ್ಯದರ್ಶಿ ಹುದ್ದೆಯನ್ನು ಕೊಡೋದು. ಇದು ರಾಜ್ಯ bjp ಒಳಜಗಳಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ರೂಪಿಸಿರೋ ಪರಿಹಾರ. ಆಗ yatnal ತಮಗೆ ಪಕ್ಷದಲ್ಲಿ ಸಿಕ್ಕಿರೋ ಸ್ಥಾನಮಾನದ ಬಗ್ಗೆ ಖುಷಿಯಾಗಬಹುದು. ನಂತರ ರಾಜ್ಯ ಬಿಜೆಪಿಯ ಕಥೆ ಏನು? ಈ ಒಳಜಗಳದ ಕಥೆ ಏನು? ರಾಷ್ಟ್ರೀಯ ಸಮಿತಿಯಲ್ಲಿ ಹುದ್ದೆಯನ್ನು ಕೊಟ್ಟರೆ yatnal ಸುಮ್ಮನೆ ಇರ್ತಾರಾ ಅಂದ್ರೆ ಹೈಕಮಾಂಡ್ ಪ್ಲಾನ್ ಬೇರೆ ಇದೆ. ರಾಜ್ಯಾಧ್ಯಕ್ಷರಾಗಿ vijayendra ಅವರನ್ನ ಮುಂದುವರೆಸಿದ್ರು ಅವರ ಕೈಯಲ್ಲಿ ಏನೂ ಇರಲ್ಲ, ಎಲ್ಲವೂ ಹೈಕಮಾಂಡ್ ಕೈಯಲ್ಲಿ ಇರುತ್ತೆ. ಸ್ವತಂತ್ರವಾಗಿ ಯಾವುದೇ ನಿರ್ಧಾರಗಳನ್ನ vijayendra ತೆಗೆದುಕೊಳ್ಳೋಕೆ ಆಗದ ರೀತಿ ಮಾಡ್ತಾರೆ. ಇದು ಸದ್ಯಕ್ಕೆ ಹೈಕಮಾಂಡ್ ರೂಪಿಸಿರೋ ಸೂತ್ರ. ಹಾಗಾದ್ರೆ ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ರಾಜ್ಯ bjp ರಾಜ್ಯಾಧ್ಯಕ್ಷ ಸ್ಥಾನ ಮತ್ತು ಯತ್ನಾಳ್ಗೆ ಸಂಬಂಧಿಸಿದಂತೆ ಹೈಕಮಾಂಡ್ ಹೆಣೆದಿರೋ ಸೂತ್ರದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.